ಇವ ಏನು ಸ್ವಾಸ್ಥ್ಯರಂತ್ರ ಕೊಡ್ತೀಯನಪ್ಪ ದೇವ್ರೆ. ಈಗಿನವಕ್ಕ ಒಂದು ಜೋಳ ಹಾಸು ಮಾಡಕ್ಕೆ ಬರಂಗಿಲ್ಲ, ಒಂದು ಅಕ್ಕಿ ಹಾಸು ಮಾಡಕ್ಕೆ ಬರಂಗಿಲ್ಲ. ಹಂಗೆ ತುಂಬ್ಕಂತವು, ಹಂಗೆ ಹಾಕ್ತಾವೆ, ಕಲ್ಲು ಇರಲಿ ಮಣ್ಣು ಇರಲಿ. ಹಾಗಾಗಿ ಇಂಥದೆಲ್ಲ ತಿಂದು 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 ದೌಡ ಸಾಯಕತ್ತಾವ ನೋಡಿ ವಯಸ್ಸಿನವೆಲ್ಲ. ಇದು ನಮ್ಮ ಮನೀದ ಮೂರು ಹೊತ್ತು ಮೊಬೈಲಲ್ಲಿ ಹಾಡು ಹಚ್ಕೊಂಡಿರ್ತದೆ, ಬರೀ ಹಾಡು ಹೇಳ್ಕೊಂತ ಗುಣು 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 ಮಾಡ್ಕೊಂಡು ಓಡಾಡ್ತೈತಿ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ. ಅದ ಬಂತು ನೋಡ್ರಿ. ಅಲ್ಲಿ ಏನಾಗಿತ್ತು ನಿನಗೆ? ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ ಅಂತೀಯಲ್ಲ, ಏನು ಕೊರಿ ಆಗೈತೆ ನಿನಗೆ? ಏನು ಕೊರಿ ಆಗಿಲ್ರಿ ಆಂಟಿ, ಸಾರಿ ಅತ್ತೆ. ಹ್ಞೂ ಆಂಟಿ ಆಂಟಿ ಆಂಟಿ, ನೀ ಅನ್ನೋದೇನು ತಪ್ಪಿಲ್ಲ ಬಿಡು. ಈಗ ನಾವೆಲ್ಲ ಅತ್ತೆ ಮಾವ ಅನ್ನೋದು ಬಿಟ್ಟವು, ಅಂಕಲ್ ಆಂಟಿ ಅಂಕಲ್ ಆಂಟಿ ಅಂತಾವು. ಮಾಡ್ಕೊಂಡು ನೀನು ಹೌದು ಸಾಕಾಗೈತಿ. ದಿನ ಇದೆ ಕೆಲಸ, ಇದೆ ಊಟ, ಇದೆ ತಿನ್ನೋದು, ಬೆಳಗಾದ್ರೆ ಕಸ ಗುಡಿಸೋದು, ಒರೆಸೋದು, ಬೇಯಿಸೋದು, ತಿನ್ನೋದು, ಬೇಯಿಸೋದು, ತಿನ್ನೋದು, ಬೇಯಿಸೋದು, ತಿನ್ನೋದು ಅಲ್ವಾ? ಮತ್ತೇನು ಮಾಡ್ಬೇಕಂತ ಮಾಡಿ? ಬೇಯಿಸೋದು ತಿನ್ನೋದು ಬೇಯಿಸೋದು ತಿನ್ನೋದು ಅಂದ್ರೆ ಹೊಟ್ಟೆಗೇನು ಮಣ್ಣು ತಿನ್ಬೇಕಂತ ಮಾಡಿ ಏನು? ಈಗ ಹಾಡು ಹೇಳ್ಕೊಂತ ಬಂದಿಲ್ಲ, ಅದು ಬೇಸರಗಲ್ಲ ನಿನಗೆ ಮೂರು ಹೊತ್ತನು ಬೇಜಾರಿಗೆ ಹೇಳಿದ್ರಿ ಎತ್ತಿರ ಹಾಡು. ಏನು ಒಂದನೇ ಪುರುಷೋತ್ತಿರಂಗಿಲ್ಲ, ಬರೀ ಮುಂಜಾನೆ ಆದ್ರೆ ಮಧ್ಯಾಹ್ನಕ್ಕೆ ರೆಡಿ ಮಾಡೋದು, ಮಧ್ಯಾಹ್ನ ಆದ್ರೆ ಸಂಜೆಗೆ ರೆಡಿ ಮಾಡೋದು, ಸಂಜೆ ಆದ್ರೆ ರಾತ್ರಿಗೆ ರೆಡಿ ಮಾಡೋದು, ರಾತ್ರಿ ಆದ್ರೆ ಮುಂಜಾನೆಗೆ ರೆಡಿ ಮಾಡೋದು. ಹೌದವ, ಇದಕ್ಕೆ ಮತ್ತು ಸಂಸಾರ ಅನ್ನೋದು ಏನು ಮಾಡಿದ್ದೀನಿ ಮದುವೆ ಆದಮೇಲೆ? ಶಿವನೇ, ಹಿಂಗ ಅಂತ ಗೊತ್ತಿರಲಿಲ್ಲ ಬಿಡ್ರಿ, ಗೊತ್ತಿದ್ದ ಮದುವೆನೇ ಆಗ್ತಿರ್ಲಿಲ್ಲ. ಹೌದಾ? ಮತ್ತು ಹಾಗೆ ಇದು ಬಿಡ್ತಿದ್ದೆ, ಯಾವ್ದಾರ ಮಠ ಗಿಟ ಸೇರ್ತಿದ್ದೇನು? ಹೋಗಿರ್ತೀರ ಮಠಕ್ಕೆ ಸೇರಾಕ ಹೆದರಿಕೆ. ಈ ನಿತ್ಯಾನಂದ ಅಂತ ಸ್ವಾಮಿಗಳು ನೋಡಿ. ಬರೀ ಹಿಂಗ ಮಾತಾಡ್ತೀಯ, ತಿನ್ನಕ್ಕೆ ಏನಾರ ಮಾಡಿಯಲೇ? ಏನ ನೋಡ್ರಿ ಅತ್ತಿ, ಅನ್ನ ಸಾರು ಮಾಡಿಟ್ಟನೆ. ಅಲ್ಲ, ನೀನು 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 ನಿನ್ನ ರೊಟ್ಟಿ ಇಲ್ದ ನಮ್ಮದು ನಡೆಯಂಗಿಲ್ಲ, ಬರೀ ಅನ್ನ ಸಾರು ಮಾಡಿಟ್ಟೆ ಅನ್ನ ಸಾರು ಮಾಡಿಟ್ಟೆ ಅಂತಿಲ್ಲ, ರೊಟ್ಟಿ ಸುಡಾಕ ಏನು ಧಾಡಿ ನಿನಗೆ? ಏ ಹೋಗ್ರಿ ಅತ್ತಿ, ಏನು ರೊಟ್ಟಿ ರೊಟ್ಟಿ ಅಂತೀರಿ? ನಂಗೆ ರೊಟ್ಟಿ ಮಾಡಕ್ಕೆ ಬರಂಗಿಲ್ಲ ರೀ, ಅದಕ್ಕೆ ಅನ್ನ ಸಾರು ಮಾಡ್ತಾನೆ. ಅಷ್ಟಾರ ಮಾಡ್ತಾನಲ್ಲ, ಖುಷಿ ಪಡ್ರಿ. ಏ ಏನು ಖುಷಿ ಪಡದ, ಅನ್ನ ತಿಂದು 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 ಶಕ್ತಿ ಇಲ್ದಂಗೆ ಆಗೈತಿ. ಈಗಿನ ವಾತಾವರಣ ಹಂಗೆ, ಆಹಾರನಾಗ ಎಲ್ಲಿ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಆತ, ಅದಾತ ಇದಾತ ಅಂತಾವು. ನಮ್ಮ ಕಾಲದಾಗ ನಾ ಸೊಸೆಯಾಗಿ ಬಂದಾಗ ಗೊತ್ತೈತೆ ನಿನಗೆ, ಮುಂಜಾನೆ 6ಕ್ಕೆ ಹಂಚಿಟ್ರೆ 10 ಗಂಟೆ ಮಟ್ಟ ರೊಟ್ಟಿ ಬಡಿಬೇಕಾಗಿತ್ತೆ. ಅಯ್ಯೋ ಬರೀ ಅದನ್ನೇ ಹೇಳ್ಬೇಡ್ರಿ, ಬಾಯ್ ಬಿಟ್ರೆ ನಮ್ಮ ಕಾಲ ನಮ್ಮ ಕಾಲ ಅಂತೇಳಿ. ಆಗಿನ ಕಾಲ ಹಂಗಿತ್ತು, ಈಗಿನ ಕಾಲ ಹಿಂಗೈತ್ರಿ. ಅದ್ರಲ್ಲಿ ಎಷ್ಟರ ಮಾತಾಡ್ತೀನಿ ನೀನು, ಒಂದಕ್ಕೂ ಎದುರು ಉತ್ತರ ಕೊಡ್ತಾ ಬಿಡಲ್ಲಲ್ಲ ನೀನು. ನಂಗಂತೂ ಆಗಲ್ರಿ ಅತ್ತಿಯಾರ, ರೊಟ್ಟಿ ಸುಡಾತ ಉದ್ದದ ಕಲ್ಕನತ ಉದ್ದಿರ ದಪ್ಪ ಆತ ಅಂತೀರಿ, ಒಂದು ಕಡೆ ಬೇಯ್ತು ಅಂತೀರಿ, ಒಂದು ಕಡೆ ಬೆಂದಿಲ್ಲ ಅಂತೀರಿ. ಯಾವಾಗ ಸುಮ್ಮ ತಿಂತೀರಿ ಹೇಳ್ರಿ ನೀವು? ನಿಮಗ ಏನಾರ ಒಂದಿಲ್ಲ ಒಂದು ಹೆಸರಿಟ್ಟು ಇಡ್ತೀರಪ್ಪ. ಹಂಗಲ್ಲ, ಚಲೋ ತಂಗ ಮಾಡ್ಬೇಕು. ಹ್ಞೂ ತವ್ರ ಮನೆಯವ್ರಿಗೆ ಬೈತಾರೆ, ಏನು ಕಲ್ಸ್ಯಾರೋ ಏನಿಲ್ಲ ಇದಕ್ಕೆ ಅಂಥೇಳಿ. ನಾ ಏನು ಬೈಯೋದಿಲ್ಲ, ಸುಮ್ಮನೆ ಇರ್ತಾನೆ ನಿನಗೆ.
ಯಾರು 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 ಬೈಲ್ ನೋಡ್ರಿ ಹಂಗ. ತಗೋ, ಈ ಜೋಳ ಹಸ್ ಮಾಡಿ ತಗೋ. ಏ ಇಲ್ರಿಪ್ಪ, ಈ ಹಸ್ ಮಾಡು ಗಿಸ್ ಮಾಡು ಇದೆಲ್ಲ ನಂಗೇನು ಹೇಳ್ಬೇಡ್ರಿ. ಅಲ್ಲ ಹೌದಾ ನೋಡಿದೆ, ರೊಟ್ಟಿ ಸುದ್ದಿ ಹೇಳಿದ್ರೆ ಹಂಗಂದಿ, ಜೋಳ ಹಸ್ ಮಾಡಂದ್ರೆ ಹಿಂಗಂತಿ, ಮತ್ತು ಯಾವಾಗ ಕಲ್ತ್ಕಂತಿ? ನಾನೇನಾರ ದೌಡ ಗೊಟಕ್ಕಂದು ಹೋದ್ರೆ <laughs> ಆವಾಗ ಒಂದು ಆಳು ಇಟ್ಕೋತೇನೆ. ಏ ಎತ್ತಾಗಿದ್ದೆ, ಖುಷಿ ಆತ ನಂಗೆ ಹೇಳ್ಕೊಡ್ಲೆ. ಏ ಇಲ್ರಿ ಅತ್ತೀರ, ಎಂತ ಮಾತಾಡ್ತೀರಿ ನೀವು? ಹಂಗೆ ಮಾತಾಡಕ್ಕೆ ಹೋಗ್ಬೇಡ್ರಿ. ನಾನು ನಿಂಗೆ ಬೈಯೋದಲ್ಲ, ಅದಕ್ಕೆ ಕಲ್ತ್ಕೋ ಅಂತ ಕಲ್ಸಕ್ಕೆ ಹೋಗ್ತೀನಿ. ಒಂದರ ಮೈಗೆ ಹಚ್ಕೊಂಡು ಕಲಿತಿ ಏನು? ಅದು ಬರಂಗಿಲ್ರಿ, ಇದು ಬರಂಗಿಲ್ರಿ, ಇದು ಬರಂಗಿಲ್ರಿ, ಅದು ಬರಂಗಿಲ್ರಿ. ಏನು ಹೆಣ್ಮಕ್ಳ ನೀವು ಈಗ ನೀವು? ಏನ ಜಯಕ್ಕ, ಏನು ಮಾಡಾಕತ್ತೀರಿ? ಆ ಜೋಳ ಇಟ್ಕೊಂಡು ಚಲ್ಕೊಂತ ಕುಂತಿದ್ದೆ ಅಂಗಳದಾಗ. ಅಯ್ಯೋ ದೇವ್ರೇ, ಈಕಿ ಏನು ಸೊಸಿ ಮ್ಯಾಗ ಸಿಟ್ಟು ನನ್ನ ಮೇಲೆ ತಿರ್ಸಕತ್ತಾಳ ಏನು? ಹಾಂ, ಬಂದ್ರೆ ನೋಡಿ ಇವ್ರು ಒಬ್ರೀಗ ಹಂಗುವ ಸುಮ ಹಿಂಗುವ ಸುಮ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ನಿಮ್ಮ ಅತ್ತೆ ಹಂಗೆ ಮಾಡ್ತಿಲ್ಲ ಹಿಂಗೆ ಮಾಡ್ತಿಲ್ಲ ಹ್ಞೂ ಹ್ಞೂ ಅಂತಾರೆ ಇವರು. ಹಾಂ, ಬರ್ರಿ ಭಾಗ್ಯಕರ. ಬನ್ನಿ. ಏನು ಅತ್ತಿ ಸೊಸೆ ಜೋರು ಮಾತುಕತೆ ನಡೆಸಿರ್ಲ? ಏನು ಮಾತುಕತೆ ಇಲ್ಲ. ರೊಟ್ಟಿ ಮಾಡನ್ನೆ, ರೊಟ್ಟಿ ಬರಲ್ಲ ಅನ್ನಕತ್ತಿದ್ಲು. ಜೋಳ ಹಸು ಮಾಡೋ ಅಂದೆ, ಅದು ಬರಲ್ಲ ಅನ್ನಕತ್ತಿದ್ಲು, ಹೇಳಾಕತ್ತಿದ್ದೆ. ನೋಡು, ಮತ್ತೆ ಇವ್ರ ಹತ್ರ ನನಗೆ ಹೇಳಿದ ಸಾಲದ ಅಂತಂದು ಇವ್ರ ಹತ್ರ ಹೇಳೋದು, ಇವ್ರು ಹೋಗಿ ಇನ್ನೊಬ್ರ ಹತ್ರ ಹೇಳೋದು. ಜಯಕ್ಕನೇ ಸೊಸೆ ಹಿಂಗೆ ನಮ್ಮ ಕಡೆ ಹೇಳೋರು ಬರ್ತಾರೆ ನೋಡ್ರಿ, ಉತ್ತರ ಕರ್ನಾಟಕದ ಕಡೆ ಹಂಗೆ ಹೇಳೋಕಂತ ಹೋಗಾರೆ ಇವ್ರು ಒಬ್ಬರ ಸುದ್ದಿ ಇನ್ನೊಬ್ರಿಗೆ. ಅಲ್ಲಲ್ಲೇ ಒಂಚೂರು ಗೊತ್ತಾಗಲ್ಲ ನಿನಗೆ, ಯಾರು ಬಂದ್ರೆ ಚಾ ಕುಡಿತೀರಿ ಗಿಡಿತೀರಿ ಅಂತ ಕೇಳೋಕ್ಕಾಗಲ್ಲ? ಅಯ್ಯ ಅಲ್ರಿ ಅತ್ತಿರ, ಬಂದು ಬಂದವ್ರಿಗೆಲ್ಲ ಚಾ ಮಾಡ್ರಿ, ಚಾ ಪುಡಿ ಸಕ್ರೆ ಎಲ್ಲಿಂದ ತರ್ಬೇಕ್ರಿ? ಹಾಲಾರು ಎಟ್ಟು ಬೇಕು ನೀವು? ಅವ್ರ ದಿನಕ್ಕೆ 20 ಸರಿ ಬರ್ತಾರ. ಯವ್ವ, ಇದ್ರ ಮುಖ ಮುಚ್ಚ. ಅವರು ಫಸ್ಟಿಂದನೂ ನಂಗೆ ಸಲಿಗದಾರಲೇ, ನನ್ನ ಕಷ್ಟಕ್ಕಾಗಿದಾರ ಅವರು. ಏನು ಕಷ್ಟಕ್ಕಾಗ್ಯಾರ ಏನಪ್ಪ, 20 ಸರಿ ಅದು ಕೊಡು ಇದು ಕೊಡು ಅದು ಕೊಡು ಇದು ಕೊಡು ಅಂತ ಬರ್ತಾರ. ಏನು ಇವರಿಬ್ರು ಗುಸು ಗುಸು ಮಾತಾಡ್ತಾರ? ಹಾಂ, ಹೆಚ್ಚಾಗಿ ಜಯಕ್ಕ ಚಾ ಮಾಡೋ ಅಂತಿರ್ತಾಳ, ಆಕೆ ಸೊಸಿ ಇವ್ರದೇನು ಹಚ್ಚಿ ಅಂತಾಳ. ಹಾಂ ಭಾಗ್ಯಕರ, ಚಾ ಕುಡ್ದು ಬಂದ್ರೇನ್ರಿ? ಹಾಂ ಹಾಂ, ಹ್ಞೂ ನಮ್ಮ, ಚಾ ಕುಡ್ದು ಬಂದೆ. ಅಲ್ಲ ಬಿಡಾಡಿ, ಅಲ್ಲಿ ಯಾರು ಹಂಗೆ ಕೇಳ್ತಾರ ಚಾ ಕುಡ್ದು ಬನ್ರಿ ಅಂತ? ಚಾ ಮಾಡ್ತೀನಿ ರೀ, ಚಾ ಕುಡ್ರಿ ಅಂತ ಹೇಳ ನಿನ್ನ. ಏ ಆತ್ ಬಿಡ್ರಿ ಅತ್ತಿಯಾರ, ಹಂಗೆ ಯಾಕೆ ನೀವು ಪ್ರಿ ಸಿಟ್ಟಿಗೆ ಐತಿರಿ? ತಡ್ರಿ, ತಂದು ಬಿಡ್ತಾನೆ ತಡ್ರಿ, ನಂಗೆ ಏನಾಗಬೇಕಾಗೈತೆ? ಅಯ್ಯಪ್ಪ, ಒಂದ್ಸರಿ ಕತ್ತಲ್ದಾಗ ಓದ್ರ ಮುಖ ನೋಡ್ದಂಗೆ ಕತ್ತಲ್ಲ ಅಪ್ಪ ಇವ್ರು ಸಿಟ್ಟಿಗೆ ಅಂದ್ರೆ. ಏ ಬಾ ಬಾರ್ವ ಸುಮ್ಮ, ಚಾ ತರಕೊಂಟೇನು, ಬ್ಯಾಡ ಬಾ ಬಾ ಬಾ. ಏ ಬ್ಯಾಡ ಅಂತಾರಲ್ರಿ. ಏ ಹೋಗಲೇ, ಸರಾಳ್ ಒಳಗೆ ಹೋಗಿ ಚಾ ಮಾಡ್ಕೊಂಬ ಹೋಗ ಸುಮ್ಮನೆ. ಇಲ್ಲ ಮತ್ತೆ ನೋಡಿ ಈಗ ಕಸ್ಬರ್ಗಿಗೆ ತಗೊಂತಾನೆ ಇಲ್ಲಿ. ಬಿಡಿ ಜಯಕ್ಕ, ಬ್ಯಾಡ ಬಿಡಯವ. ತಡ್ರಿ ತಡ್ರಿ, ಮಾಡ್ಕೊಂಬತ್ತೆ ತಡ್ರಿ, ಕುತ್ಕೊರಿ ಕುತ್ಕೊರಿ. <laughs> ಒಂಥರ ಮಜಾ ಅದ ನಮ್ಮ ಅತ್ತೆರ ಸಿಟ್ಟು ಬರ್ಸಿರಿ ಯಾವ ಮನೆ ಹಾಕಾರ ನೋಡ್ರಿ ಹಿಂಗೆ ಕುಂಬಳಕಾಯಿ. ಚಾ ಅಂತ ಚಾ ಮಾಡ್ತೇನೆ. ಅಲ್ಲಲ್ಲೇ ನಿಂಗಾರ ಹೇಳಕ್ ಬರಲಿಲ್ಲ ಚಾ ಬೇಕು ಮಾಡ್ಕೊಂಬ ಅಂತ ಹೇಳಿ? ನಿಂಗೇನು ಹಳೆ ಮನೆ ಹೊಸ ಮನೆನಾ ಇದು? ಏ ವನಿ ಯಾಕೆ ಚಟ್ಕೈತಿ, ಅದಕ್ಕೆ ನಾವಂದ್ರೆ ಮೊದಲಿಂದ ನಡ್ಕಂದವಿ ಎಲ್ಲ ಗೊತ್ತೈತಿ, ಅದು ಈಗ ಬಂದೈತಿ, ಅದಕ್ಕೇನು ಗೊತ್ತೈತಿ ಅವ್ವ? ಅಲ್ಲಲ್ಲಿ ಹುಚ್ಚಿನ ಜಾಣಿನ ಒಂದು ತಿಳಿವಲ್ತಂದು ಬರೀ ಎಡವಟ್ಟು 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 ಮಾಡ್ತದೆ. ತಗೋರಿ ಭಾಗ್ಯಕರ, ಚಾ ತಗೋರಿ, ಬಿಸಿ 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 ಚಾಯ್. ತೀರ್ ತಗೋರಿ, ನೀವು ತಗೋರಿ ತಗೋರಿ ತಗೋರಿ, ತಲಿ ಬಿಸಿ ಹೋಗತ್ತೆ ತಗೋರಿ. ಇದೇನೇ ಯವ್ವ ಚಾ, ಹಗಲೆಲ್ಲ ಬರ್ತಾರೆ ಚಾ ಚಾ ಅಂತಾರ, ಮತ್ತೆ ಏನಾರ ಹಾಕೊಂಬಂದಾಳೇನಪ್ಪ ಈಕಿ? ತಡಿ, ಮೊದಲು ಜಯಕ್ಕ ಕುಡಿಲಿ, ಕುಡ್ದಂಗೆ ನಾಟಕ ಮಾಡೋಣ. ಅತ್ತೀರ ಹೆಂಗೈತ್ರಿ ಚಾ? ಬೆಲ್ಲ ಚಾ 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 ಬೆಲ್ಲ ಚಾ.
ಅಲ್ಲಲ್ಲೇ ಬಡ್ಕಳದ್ರ ಏನು ಬಡ್ಕಂದಿತ್ತ ನಿನಗೆ? ಬೆಲ್ಲದ ಚಾ ಬೆಲ್ಲದ ಚಾ ಅಂತ ಹಾಡು ಹೇಳ್ತಾಳ. ಬೆಲ್ಲದ ಚಾ ಚಾನ ಇದೆ. ಏ ಏ ಏ ಏ ಗ್ವಾತಾಗೈತಲ್ಲ ಹಚ್ಕೆಂದು. ಯವ್ವ, ನಾ ಉಳಿದ್ನಿ, ಚಾ ಕುಡಿಲಿಲ್ಲ. ಏ ಭಾಗ್ಯಕರ್, ಹೇಳ್ರಿ, ಚಾ ಹೆಂಗಾಗೈತಿ? ಚಲೋ ಆಗೈತಿಲ್ರಿ? ಹಾಂ ಹಾಂ, ಚಲೋ ಆಗೈತೆ, ಚಲೋ ಆಗೈತವ. ಅಲ್ಲಲ್ಲೇ ಬಾಕಿ, ಚಾನ ಇದು ಗ್ವಾತಾಗೈತೆ ನೋಡು, ಗ್ವಾತ ಹಾಕ್ಯಂದು ಚಲೋ ಆಗೈತಿ ಅಂತೀರಲ್ಲ ಆಕಿಗೆ. ಆಕಿಗೆ ಹೆದ್ರಿ ಹೇಳ್ತೀಯನ ಮತ್ತೆ? ಇಲ್ಲ ಜಯಕ್ಕ, ಚಲೋ ಆಗೈತೆ ಚಾ, ಚಲೋ ಆಗೈತವ ನಂಗೆ. ಇಲ್ಲ, ಚಾ ಮಾಡ್ಕೊಂಬ ಅಂತಾರ ಹೇಳಿ ಬಂದವ್ರಿಗೆಲ್ಲ ಅದು ಕೊಡು ಇದು ಕೊಡು ಅಂತಾರ ಹೇಳಿ ಹೇಳಬಾರ್ದು, ಅವ್ರ ಹೋಗಿ ಮಾಡ್ಕೊಳ್ಳಿ ಹೇಳಿ ಹಿಂಗೆ ಮಾಡ್ತೀಯ ನೀನು? ಏ ಹೋಗ್ರಿ ಅತ್ತಿಯಾರ, ಅದ ಹೇಳ್ದಲ್ರಿ, ಏನು ಮಾಡಿದ್ರು ಅದಕ್ಕೆ ಒಂದು ಹೆಸರು ಇಟ್ಕೋತೀರಿ ನೀವು. ಸಾರು ಮಾಡ, ಪಲ್ಯ ಮಾಡ, ರೊಟ್ಟಿ ಮಾಡ, ಅನ್ನ ಮಾಡಿ, ಏನು ಮಾಡಿದ್ರು ಜರಿತೀರಿ. ಒಟ್ಟ ಚಲೋ ಐತೆ ಅನ್ನಂಗಿಲ್ಲ ನೋಡ್ರಿ ನೀವು. ಹೋಲ್ ಬಿಡ್ರಿ ಯವ್ವ, ಮತ್ತು ನೀವು ಯಾಕೆ ಜಗಳ ಮಾಡ್ತೀರಿ ಚಾ ಸಲುವಾಗಿ? ನಾ ಬಂದು ಜಗಳ ಹಚ್ಚಿದಂಗೆ ಆತಲ್ಲ. ಅಲ್ಲ, ನೀವೇ ಹೇಳ್ರಿ ಬಗ್ಗೆ ಎಲ್ಲದಕ್ಕೂ ಹೆಸರು ಇಡ್ತಾರೆ. ಅದಕ್ಕೆ ಒಂದು ಬೆಸ್ಟ್ ಕೆಲಸ ಮಾಡೋಣ್ರಿ. ಇನ್ನು ಯಾರು ಬಂದ್ರೆ ಅತ್ತೀರ, ನೀವು ಚಾ ಮಾಡ್ಕೊಂಬಿಡ್ರಿ ಚಲೋ ತಂಗ, ನಿಮ್ಮ ಮತ್ತು ನಿಮಗೆ ನಿಮ್ಮ ದೋಸ್ತರಿಗೆಲ್ಲ. ಅಲ್ಲಲ್ಲಿ ಎಷ್ಟು ಚಂದ ಹೇಳ್ತೀನಿ ನಾ ಮಾಡ್ಕೋ ಚಾ ಅಂತ, ನೀ ಏನು ಮಾಡ್ತಿದ್ದಿ? ಮುಂಜಾನಿಂದ ಸಂಜೆ ತನಕ ನಾ ಇಲ್ಲೇ ಕಟ್ಟಿ ಕುತ್ಕೊಂಡನ ಒಟ್ಟು ಕೆಲಸ ಮಾಡ್ತೀನಿ. ಹಸ್ ಮಾಡೋದು, ಆರಿಸೋದು, ತೆಗಿಯೋದು ಎಲ್ಲದನ್ನು. ಒಂದಿಟ್ಟು ಅನ್ನ ಬೇಯಿಸಿ ಸಾರು ಬೇಯಿಸಿಟ್ಟು ಬರ್ತಿದ್ದಿ. ಅದು ರೊಟ್ಟಿ ವಾರದಾಗ ಒಂದು ಸರಿ ಎರಡು ಸರಿ ಹಾಂ ಹರಿದು ಹಪ್ಪಳ ಆಗಿರ್ತಾವ, ಹಂಗೆ ಮಾಡ್ತಿದ್ದಿ. ಮತ್ತು ನನಗೆ ಚಾ ಮಾಡಂತೀಯೇನ? ನೀವು ಮೊದ್ಲು ಸಿಟ್ಟಾಗೋದು ಬಿಡ್ರಿ, ಸಿಟ್ಟಾಗೋದು ಬಿಟ್ಟು ಚಂದಂಗೆ ಮಾತಾಡ್ರಿ. ನಾನು ಇಷ್ಟು ಕೆಲಸನಾರು ಮಾಡ್ತೀನಿ. ಈಗೇನು ಸ್ವಸ್ಥರು ಇಷ್ಟು ಮಾಡ್ಕೊಡಲ್ಲ, ಗೊತ್ತೈತೆ ನಿಮ್ಗೆ? ಯಾರು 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 ಮಾಡ್ಕೊಡಲ್ಲ? ನಡಿ ತೋರ್ಸ್, ನಡಿ ನಡಿ. ನಾನು ತೋರ್ಸಕ್ಕೆ ಹೋದ್ರಿ ಊರಾಗ ಹೋಗಿರಲ್ಲ ನೀವು. ಒಬ್ಬೊಬ್ಬರ ಮನೆ ಸುದ್ದಿ ಕೇಳ್ರಿ ಹಂಗೆ. ನಾ ಪುಣ್ಯಕ್ಕೆ ಇಷ್ಟಾರು ಮಾಡಿ ಹಾಕ್ತೇನೆ ನಿಮಗೆ ಬೈಸಿ. ಯವ್ವ, ನಂಗೆ ಕಳ್ಸ್ಕೋಬೇಕು. ಇವರಿಬ್ಬರು ಜಗಳದಲ್ಲಿ ಮಧ್ಯೆ ಸಿಗಾಕ್ಸ್ಕೊಂಡು ಮತ್ತೆ ನನ್ನ ಅಪ್ಪಚ್ಚಿ ಮಾಡಿಬಿಟ್ರ ಅವ್ರು. ಯಾ ನೀವ ಹೋಗ್ರಿ, ಹೋಗಿ ನೋಡ್ಕೊಂಬ ಹೋರಿ ಬೇಕಾರ. ಏ ತಡ್ರಿ ಯವ್ವ, ನಂದು ಓಡಾಡ್ಬೇಡ್ರಿ ತಗ. ಸಾವಕಾಶ ಇಡ್ರಿ ಐತ್ರಿ, ಯಾಕೆ ಹಂಗೆ ಹಾರಾಡ್ತೀರಿ? ಮತ್ತು ವಯಸ್ಸಾಗೈತಿ, BP ಹೆಚ್ಚಾದ್ರೆ, ಶುಗರ್ ಹೆಚ್ಚಾದ್ರೆ ಕಷ್ಟ ರೀ. ಹೈ BP ಅಂದ್ರೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಗತ್ತೆ ನೋಡ್ರಿ. ಆಕಿನೂ ಭಾರಿ ಅದ ಬಿಡ ಸೊಸಿ, ಒಂದು ಚೂರು ತಲೆ ಬಿಸಿ ಮಾಡ್ಕೊಳ ನೋಡಿ, ಎಷ್ಟು ಸರಳ ಮಾತಾಡ್ತಾಳೆ ಯವ್ವ ಈಕಿ. ಈಕಿನ ರೇಗಿಸ್ತಾಳ ಈಕಿ, ರೇಗ್ ರೇಗ್ ಹಾರಿ ಹಾರಿ ಕುಣಿತಾಳ ಈಕಿ. ಹಾಂ ಹಾಂ, ನಿನಗೂ ಅದ ಬೇಕಾಗೈತ್ಲೆ, ನಿನಗೂ ಅದ ಬೇಕಾಗೈತಿ. ನಾನು ಚಂದಂಗೆ ನಿಮ್ಮ ಅವನಗತೆ ಎಲ್ಲ ತಿಳಿಸಿ ಹೇಳ್ಕೊಡ್ತೀನಿ. ಇಷ್ಟು ದಿನ ನಿನಗೇನು ಬೈಯೋದಾಗ್ಲಿ ಏನು ಮಾಡಿಲ್ಲ, ಇನ್ನು ಮೇಲೆ ಮಾಡ್ತೇನೆ ಮಾಡಿ. ಅದು ಕತ್ತಿ ಕತ್ತಿ ಬಾಲ ಹಾಕಂದಿ ನೋಡು, ಕತ್ತಿ ಬಾಲನ, ಕುದುರೆ ಬಾಲನ, ಅದನ್ನ ಹಿಡಿದು ತಿರುಗಿಸಿ ಅಡುಗೆ ಮನ್ಯಾಗ ರೊಟ್ಟಿ ಸುಡಿಸ್ತಾನೆ ನಿನಗೆ. ಅಯ್ಯೋ, ಹಂಗೆ ಮಾಡಬೇಡ್ರಿ ಅತ್ತಿಯಾರ. ಕೂದಲ ಚಂದ ಐತಿ, ಹಿಂಗೆ ಅಲ್ಲಾಡ್ಸ್ಕೊಂತ ಓಡಾಡ್ತಿರ್ತಾನೆ, ಅದ ಚಂದ ನಿಮ್ಮ ಮನೆಗೆ, ಗೊತ್ತೈತೇನು? ಹೇಳ್ತಾರಲ್ಲ, ಮೂರ್ನ ಬಿಟ್ಟ ಊರಿಗೆ ದೊಡ್ಡವಂತ. ಇದು ನನಗೆ ಸಿಟ್ಟು ತರಿಸಿ ನನ್ನನ್ನು ಕೆರಳಿಸ್ತೈತಿ ಹೆಣ್ಣು, ಇದು ಸುಮ್ಮ ಇರ್ತೈತಿ. ಹ್ಞೂ, ನಾ ಹೋಗ್ಲಿ ಹೇಳ ಹಿಂಗೆ ಮಾಡಕತ್ತೇನೇ ಇದು? ಅವ್ವ, ಬಿಡ ಬಿಡ ಬಿಡ, ಸಾಕು ಬಿಡಿ ಜಯಕ್ಕ, ನಾನು ಹೋಗ್ತೀನಿ. ಹೋಗತ್ತೆ, ಒಳಗೆ ಹೋಗಿ ಕೂತ್ಕೊ ಸುಮ್ಮನೆ. ತಡಿಲೆ ಬಾಕಿ ನೋಡಿ, ಹಂಗೆ ನೋಡಕಿನ ನೀನು ಹಿಂಗೆ ನಾಲ್ಕು ಮಂದಿಗೆ ಹೇಳುವಂತಿ. ಅದ ಅಂದಿನಿ, ಅದಕ್ಕೆ ನೀವು ಹರಾಡಕತ್ತೀರಿ. ಅವ ಅಕ್ಕರ ಹೋಗಿ ಅಯ್ಯೋ ಜಯಕ್ಕ ಆಕಿ ಸೊಸಿಗೆ ಹಂಗೆ ಮಾಡಿದ್ಲು, ಹಿಂಗೆ ಮಾಡಿದ್ಲು, ಅಷ್ಟು ಸ್ಟ್ರಿಕ್ಟ್ ಮಾಡಿದ್ಲು ಅಂತ ಹೇಳ್ಬೇಕಲ್ಲ. ಹೇಳಲಿ ಹೇಳ, ಹಿಂಗೆ ಮಾಡಕತ್ತೀರಿ ನೋಡಿ ನೀವು. ಇದು ನೋಡ್ಲೆ, ಇದು ಹುಚ್ಚಿನ ಜಾಡಿನ. ಅಯ್ಯಯ್ಯ, ಯವ್ವ, ಸುಮ್ಮನೆ ಆಕಿ ಬೇಕು ಹೇಳಿ ನಿಂಗೆ ಸಿಟ್ಟಿಗೆ ಬರಿಸಿ ಮಜಾ ತಗೋತಾಳ. ಸುಮ್ಮಾಗ ನೀ, ಸಮಾಧಾನ ಆಗ, ಸಮಾಧಾನ. ಇಲ್ಲ ಬಾ, ನನ್ನ ಜೊತೆ ಬಾ ನೀ, ಹೋಗ್ಬಿಡೋಣ. ಮತ್ತು ಹಂಗಾರ ಶಾಂತಕಿ. ಹಾಂ, ನಡಿಯಾ ಹೋಲಿ. ನೋಡ್ರಿ, ಅದ ಅತ್ತೇರು ಏನಾರು ಹಿಂಗೆ ಹರಾಡಿದ್ರೆ ನೀವು ಅವ್ರ ಜೊತೆಗೆ ಹರಾಡಕ್ಕಾಗಲಿ ಕೂಗಾಡಕ್ಕಾಗಲಿ ಸಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಹಿಂಗೆ ಅವ್ರಿಗೆ ಏನು ಮಾಡ್ರಿ ಅಂದ್ರೆ ರೇಗಿಸಿ ಕೆರಳಿಸ್ಬೇಕು. ಅವ್ರು ಕೆರಳಂಗೆ ಕೂಲಾಗಿ ಮಾತಾಡ್ರಿ ನೀವು. ನೀವು ಟೆನ್ಷನ್ ತೊಗೊಂಡು BP sugar ತಂದ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಸ್ಥರಿದಾರ, ಅವ್ರಿಗೆ ತರಬೇಕ್ರಿ. ಹಂಗಾಗಿ ನಮ್ಮ ಅತ್ತಿ ಸೊಸೆ ಜಗಳ ಕಾಮಿಡಿ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಹೊಸದಾಗಿ ನೋಡೋರು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಓಕೆ ಮಾಡಿದ್ರೆ ನಾವು ಮಾಡೋ ವಿಡಿಯೋಗಳೆಲ್ಲ ನಿಮಗೆ ಬರ್ತವೆ. ಸೊ ನೋಡಿ, ದಯವಿಟ್ಟು ಶೇರ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.